865622.
ಒಂದು ಜೊತೆ ದೊಡ್ಡತ್ತು ಕೊಡೋ ಇದ್ದಾವೆ.
ಅವೇ.
ಫೋನ್ ಮಾಡಿದ್ರೆ ಮಾತಾಡ್ಕೊ. ಯಾರವು ಇವು? ಅಣ್ಣ ಯಾರ ಇವು? ನಿಮ್ಮವೇನಾ?
ಏನು ಈಗ ಮಾಡಕ್ಕಾಯ್ತದ ನಾವು?
ಓರಿನ ಹಸುನಾ?
ಹಸ್ಗಳು.
ಹಸುಗಳು. ಎಷ್ಟು ಹೇಳ್ತಾ ಇದ್ದೀರಾ?
75,000 ಹೇಳ್ತೀವಿ.
ಅಲ್ಲೋ
ಅಲ್ಲಿ ಎರಡಲ್ಲೂ ನಾಲ್ಕಲ್ಲು.
ಯಾವ ಊರು ನಿಮ್ಮದು?
ನಮ್ದು ಇಲ್ಲೇ ಚಿಕ್ಕಗಿರಿ, 1 ಕಿಲೋಮೀಟ್ರು.
1 ಕಿಲೋಮೀಟ್ರ್ ದೂರ.
ಹಾಂ,
ಹಾಂ ಹಾಂ. ನಿಮ್ಮ ಹೆಸರು?
ನಂಜೇಗೌಡ.
ನಿಮ್ಮ ನಂಬರ್ ಹೇಳ್ರಿ.
ನಂಬರ್ ನಾವು ಫೋನೇ ಮಾಡಿಲ್ಲ.
ಫೋನೇ ಮಡಗಿಲ್ವಾ? ಎಷ್ಟು ಜೊತೆ ಮಡಗಿದ್ದೀರಾ? ಓರಿ ಎಷ್ಟು ಜೊತೆ ಮಡಗಿದ್ದೀರಾ?
ಒಂದೇ ಜೊತೆ.
ಒಂದೇ ಜೊತೆನಾ? ಟೆನ್ಷನ್ ಇರಲ್ಲ ಬಿಡ್ರಿ ಫೋನ್ ಇಲ್ಲ ಅಂದ್ರೆ. ಯಾರೋ ಅಣ್ಣ ಇವು? ನಿಮ್ಮವ? ಯಾಕೆ ಯಾಕೆ ಮಾಡ್ಕೊಳ್ರಿ ನೀವು, ವ್ಯಾಪಾರ ಮಾಡ್ಕೊಳ್ರಿ. ಯಾರೋ ಅಣ್ಣ ಇವು? ಎಷ್ಟು ಹೇಳ್ತಾ ಇದ್ದೀರಾ?
68.
68. ಒಂದೇ ಜೊತೆನಾ?
ಇರೋ ವೇಳೆ ನಿಂದೇನು ಇದು ಮಾಡ್ಕೊಳ್ಳಲ್ಲ.
ಒಂದೇ ಜೊತೆನಾ?
ಎಷ್ಟು ಜೊತೆ? ನಾಲ್ಕು ಜೊತೆ ಕಣ ಅವರು.
4 ಜೊತೆ ಮತ್ತೆ ಹ್ಞೂ ಅಂತೀರಾ? ಏನೂ ಆಗಲ್ಲ. ನಾವು ವಾರ ವಾರ ಬರ್ತೀವಿ, ವಿಡಿಯೋ ಮಾಡ್ತೀವಿ, ಯೂಟ್ಯೂಬಲ್ಲಿ ಹಾಕ್ತೀವಿ, ನಂಬರ್ ಕೊಡ್ತೀವಿ, ಅವರು ನಿಮಗೆ ಫೋನ್ ಮಾಡ್ತಾರೆ.
ಅವೇನು ಯೂಟ್ಯೂಬ್ನಲ್ಲಿ ಬರಕಲ್ವ ಕಣ ಆಗ್ರೆ, ವಿಡಿಯೋ ಮಾಡ್ತಾರೆ, ಯೂಟ್ಯೂಬ್ ಬಿಡ್ತಾರೆ ಕಣ.
ನೀವು ಓರಿ ಇಷ್ಟ ಆದರೆ ಬಂದು ತಗೊಂಡೋಗ್ತಾರೆ. ಆ ಪ್ರೋಸೆಸ್ ನಡೆಯುತ್ತೆ ಅಷ್ಟೇ. ನಾವು ನಮ್ಮಿಂದ ನಿಮ್ಗೆ ಏನೂ ತೊಂದರೆ ಆಗಲ್ಲ. ರೈತರಿಗೆ ಒಳ್ಳೇದಾಗಲಿ ಅಂತಲೇ ವಿಡಿಯೋ ಮಾಡೋದಷ್ಟೇ. ಗೊತ್ತಾಗಬೇಕಲ್ಲ ಸಂತೆಯಲ್ಲಿ ನಡೀತತೆ, ರೈತರು ಹಿಂಗಿರ್ತಾರೆ, ಓರಿ ಇಂಥವು ಇರ್ತವೆ, ರೇಟು ಜಾತಿ ಎಲ್ಲ ಗೊತ್ತಾದರೆ ಸಂತೆಗೆ ಒಳ್ಳೆಯದು, ನಿಮ್ಮ ವ್ಯಾಪಾರ ಮಾಡೋರ್ಗೂ ಒಳ್ಳೆಯದು.
ಅದೇ
ಅಷ್ಟೇ ನಾವು ಮಾಡೋದು, ನಿಮ್ಗೆ ಯಾವುದೇ ಥರ ತೊಂದರೆ ಕೊಡಲ್ಲ ನಾವು. ಅರ್ಥ ಆಯ್ತಾ? ಧೈರ್ಯವಾಗಿ ಹೇಳ್ರಿ, ಏನು ಭಯ ಪಟ್ಕೋಬೇಡ್ರಿ. ಇಷ್ಟ ಆದರೆ ನಿಮ್ಗೆ ಫೋನ್ ಮಾಡ್ತಾರೆ, ನಿಮ್ಮ ಓರಿ ನೋಡಿ, ಇಲ್ಲ ಇಲ್ಲ ಅಷ್ಟೇ. ನಿಮ್ಮ ಹೆಸರು?
ನಾಗರಾಜು, ಕಂಚನಹಳ್ಳಿ,
ಯಾವ ಊರು? ಕಂಚನಹಳ್ಳಿ. ತಾಲೂಕು?
ನಾಗಮಂಗಲ.
ನಾಗಮಂಗಲ ತಾಲೂಕು. ಅಲ್ಲಿ ಹಾಕಿಲ್ವಾ? ಎಷ್ಟು ಹೇಳ್ತಾ ಇದ್ದೀರಾ?
ಅಲ್ಲಿ ಹಾಕಿಲ್ಲ. 68.
68. ಇನ್ನೊಂದು ಜೊತೆ ಯಾವುವು?
ಇದೊಂದು ಒಂಟಿ, ಅವನ ಜೊತೆ, ಅವನ ಜೊತೆ, ಅದು 67.
ಇದು ಎಷ್ಟು? ಇವೊಂದು ಜೊತೆನಾ? ಅವು ಚಿಕ್ಕವು ಎಷ್ಟು ಹೇಳ್ತೀರಾ? 65. ನಿಮ್ಮ ನಂಬರ್ ಹೇಳ್ರಿ.
96
96 86 88 47 20.
86 88 47 20.
ಓಕೆ. ನಿಮ್ಮ ಇವು ಇದು
ನಮ್ಮ ಯಾವ ಇಲ್ಲ,
ನಿಮ್ಮ ಯಾರು ವ್ಯಾಪಾರಕ್ಕೆ ಬಂದಿರೋದಾ?
ನಾವು ಒಂದು ಹಸ ನೋಡೋಣ ಅಂತ ಬಂದಿದ್ದೀವಿ ದನ.
ಹಾಂ, ಓಕೆ. ಯಾವ ಊರು ನಿಮ್ಮದು?
ಹೊಸದು
ಸರಿ, ಸಿಗ್ಲಿಲ್ವಾ ನಿಮ್ಗೆ ಬೇಕಾಗಿದ್ದು?
ನಮ್ಗೆ ಇಷ್ಟ ಯಾವ ಸಿಗ್ತಾ ಇಲ್ಲ.
ಹಾಂ, ಹೇಳ್ತೀರಾ ನಮಗೆ ಈ ಥರ ಹಸು ಇರಬೇಕು, ಈ ಥರ ಹಸು ಇದ್ದರೆ ಫೋನ್ ಮಾಡಿರಿ ನನ್ನ ನಂಬರ್ಗೆ ಅಂತ ಹೇಳ್ತೀರಾ?
ನಮ್ಗೆ ಹೊಸ ನೋಡ್ಬೇಕಲ್ಲ, ಸೂಟ್ ಆಗಿರ್ಬೇಕಲ್ಲ.
ಅಲ್ಲ, ನಿಮಗೆ ಬೇಕಾಗಿರೋದು ಹೇಳ್ಬೇಕಲ್ಲ ನೀವು, ಹೇಳಿದ್ರೆ ಸಾಕು. ಎಷ್ಟಲ್ಲು ಈ ಥರ ಇರಬೇಕು ಅಂತ ಹೇಳ್ಬಿಟ್ರೆ ಯಾರನ್ನ ಇದ್ದವ್ರು ಫೋನ್ ಮಾಡ್ತಾರೆ, ಬನ್ನಿ, ನಿಮಗೆ ವಾಟ್ಸಪ್ ಕಳಿಸ್ತಾರೆ.
ನಿಮ್ದು ಯಾವ ಸರ್ ನಿಮ್ದು?
ತುಮಕೂರು. ಹ್ಞೂ,
32 ಅದಕ್ಕೆ.
ಯಾರ್ದು ವರಿನಾ?
ಹಾಂ, ಓರಿ.
ಎಷ್ಟು ಹೇಳ್ತಾ ಇದ್ದೀರಾ?
ಇದಕ್ಕೆ 30,000 ಹೇಳ್ತೀವಿ.
ಹಾಂ, ನಿಮ್ಮದೇನಾ? ಯಾವ ಊರು ನಿಮ್ಮದು?
ನಾಗಮಂಗಲ.
ಎಷ್ಟು ವರ್ಷದ್ದು?
ಇದು
ಹಾಂ, 6 ತಿಂಗಳದು ಅಷ್ಟೇ. ಹ್ಞೂ, ಎಷ್ಟು ಹೇಳ್ತಾ ಇದ್ದೀರಾ? ಎಷ್ಟು?
30,000 ಹೇಳ್ತೇವೆ.
30,000. ನಂಬರ್ ಹೇಳಿ.
ನಂಬರು 99
ಹಾಂ,
8
ಫಸ್ಟ್ನಿಂದ ಹೇಳ್ರಿ ಕರೆಕ್ಟಾಗಿ.
ಹೇಳ್ಬಿಡ. 99 8 00 42 715.
ಹಾಂ ಹಾಂ ಹ್ಞೂ ಹ್ಞೂ 5. ನಿಮ್ಮ ಹೆಸರು?
ನಾಗೇಶ್.
ನಾಗೇಶ್. 30,000 ಓರಿ ಚೆನ್ನಾಗಿದೆ, ಯಾರು ಸಾಕೋರು ತಗೊಂಡು ಹೋಗ್ಬೋದು.
ಸರಿ, ಆಯ್ತು.
ಓಕೆ. ಅಣ್ಣ ಯಾರೋ ಇವು? ಇಲ್ಲ, ಯಾರೋ ಅಣ್ಣ ಇವು? ಇವು ಬನ್ನಿ ಬನ್ನಿ. ನಿಮ್ಮ ಹೆಸರಣ್ಣ?
ನಾರಾಯಣ ಅಂತ.
ನಾರಾಯಣ. ಯಾವ ಊರು?
ನಾವಲ್ಲಿ ಬಸರಾಳ ಹತ್ರ ಕಾರೆಕಟ್ಟೆ.
ಹಾಂ, ಎಷ್ಟಲ್ಲಾಗಿದ್ದಾವೆ ಇವು?
ಎರಡೆರಡಲ್ಲು.
ಎರಡಲ್ಲು. ಎಷ್ಟು ಹೇಳ್ತಾ ಇದ್ದೀರಾ?
1.25 ಹೇಳ್ತಾವನಿ.
1.25. ಎಷ್ಟು ಜೊತೆ ಇದ್ದಾವೆ ನಿಮ್ಮ?
ನಮ್ಮ ಎರಡು ಜೊತೆ.
ಎರಡು ಜೊತೆ. ಅವನಾ
ಇಲ್ಲ ಇಲ್ಲ, ಇನ್ನೂ ಮನೇಲವೆ ಒಂದು ಜೊತೆ.
ಮನೇಲವಾ? ಹಾಂ, ಮನೇಲಿ ಒಂದು ಜೊತೆ, ಇಲ್ಲೊಂದು ಜೊತೆ. ಸೇಲ್ ಆಗಲಿಲ್ಲ ಇನ್ನು?
ಇನ್ನೂ ಸೇಲ್ ಆಗಿಲ್ಲ.
ಹಾಂ, ನಿಮ್ಮ ನಂಬರ್ ಹೇಳ್ರಿ.
99 45 05
99 45 05
05 08 14.
08 14. Confuse ಆಗಿ ಫಸ್ಟ್ನಿಂದ ಕರೆಕ್ಟಾಗಿ ಹೇಳಿ.
99 4 50 50 814.
ಹ್ಞೂ,
ಸರ್, ನಮ್ಮ ಒಂದು ಐದು ಜೊತೆ ಇದೆ ಅಲ್ಲಿ ಯಾರು ಮಾಡ್ದೆ ಅಂದೆ.
ಹಾಂ, ನಡಿ ನಡಿ, ಬರ್ತೀನಿ. ನಡಿಯಪ್ಪ, ಬರ್ತೀನಿ, ನೋಡಿದ್ದೀನಿ ನಿನ್ನ. ಅಣ್ಣ ಯಾರವು? ನಿಮ್ಮವ?
ಯೂಟ್ಯೂಬ್ ಮಾಡ್ಬೇಕು.
ಯಾರವು ಇವು? ನಿಮ್ಮವೇನಾ? ಬನ್ನಿ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಬನ್ನಿ, ವಿಡಿಯೋ ಮಾಡ್ಕೊಂತೀನಿ. ಅಡ್ರೆಸ್ಸು ನಂಬರ್ ಹೇಳ್ರಿ. ನಿಮ್ಮ ಹೆಸರಣ್ಣ?
ರಾಮಕೃಷ್ಣಪ್ಪ ಅಂತ,
ರಾಮಕೃಷ್ಣಪ್ಪ. ಯಾವ ಊರು?
ರಾಮಾನಂದ ನಗರ,
ಯಾವ ತಾಲೂಕು?
ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು. ಎಷ್ಟು ಒಂದು ವರ್ಷದವ ಇವು ಓರಿ?
1.5.
1.5 ವರ್ಷ. ಇನ್ನೂ ಹಾಲಲ್ಲು. ಇನ್ನೂ ಅಲ್ಲಿ ಹಾಕಕ್ಕೆ ಎಷ್ಟು ದಿನ ಬೇಕು?
ಇನ್ನೂ 2 ವರ್ಷ ಬೇಕು.
2 ವರ್ಷ ಬೇಕು.
ನಾನು ಮಾಡ್ತೀನಿ.
ಎಷ್ಟು ಹೇಳ್ತಾ ಇದ್ದೀರಾ?
95.
95,000. ಹ್ಞೂ, ನಂಬರ್ ಹೇಳ್ರಿ ನೀವು.
ನಮ್ದು 94 8 3 3 1 6 8 4 3.
ಹ್ಞೂ ಹ್ಞೂ ಓಕೆ, ಫೋನ್ ಮಾಡಿದ್ರೆ ರಿಸೀವ್ ಮಾಡಿ ಮಾತಾಡಿ. ಇವ್ಯಾರೋ ಇವು? ನಿಮ್ಮವೇನಾ? ಬನ್ನಿ ಒಂದು ನಿಮಿಷ.
ಹೋಗೋಣ ಹೋಗೋಣ, ಏನ್ ತಿಕ್ಲ
ಏ ಪರವಾಗಿಲ್ಲ ಬನ್ನಿ, ಏನೂ ಆಗಲ್ಲ ಬನ್ನಿ.
ಹೋಗೋಣ ನಾವು ಫೋನ್
ಅಲ್ಲ ಬಾಗೂರು ಊಟ ನೋಡು.
ಇರೋ ಯೂಟ್ಯೂಬ್ ಮಾಡ್ತೀನಿ.
ನಿಮ್ಮ ಹೆಸರು?
ಸಚಿನ್ ಅಂತ, ಮಂಡ್ಯ ಅಣ್ಣ, ಉಲ್ವಾನ, ಮಂಡ್ಯ
ಸಚಿನ್. ಯಾವೂರು? ಮಾಗಡಿ. ಮಾಗಡಿ
ಮಂಡ್ಯ ಮಂಡ್ಯ
ಮಂಡ್ಯ.
ಮಂಡ್ಯ ಟೌನೇನಾ?
ಹಾಂ, ಉಲ್ವಾನ ಉಲ್ವಾನ
ಹಾಂ, ಹುಲಿವನ ಪಕ್ಕದಲ್ಲಿ ಹಳ್ಳಿನಾ?
ಹುಲಿವಾನ ಹುಲಿವಾನ
ಪಕ್ಕದಲ್ಲಿ.
ಹಾಂ. ಏನು ಎಷ್ಟು ವರ್ಷ ಇರ್ಬೋದು ಇವಕ್ಕೆ?
ಅಣ್ಣ ಒಂದು ವರ್ಷ ಒಳಗವಣ.
ಒಂದು ವರ್ಷದ ಒಳಗಡೆನೆ. ಹಾಂ, ಮನೇಲಿದ್ದಾವ ನೀವು ತಂದಿರೋದು?
120 ಆಗ್ತಾವ.
120 ಹಾಕಿ ಕಲೆ ಹಾಕಿರೋದು.
ಹಾಂ ಅಣ್ಣ 80 ಹೇಳ್ತಾನೆ.
ಹ್ಞೂ, ಎಷ್ಟು ಹೇಳ್ತಾ ಇದ್ದೀರಾ? 80. ಹ್ಞೂ, ನಿಮ್ಮ ನಂಬರ್ ಹೇಳಿ.
8 0 8 0 8 8 6 8 8 3 3 0
ಹಾಂ, ಕರೆಕ್ಟಾಗಿ ಹೇಳ್ಬೇಕು, ಯಾಕಂದರೆ ಇವಾಗ ನಿಮ್ಮೋರು ಇಷ್ಟ ಅದು ಅನ್ಕ ಫೋನ್ ಮಾಡ್ಬೇಕಂದ್ರೆ ನೀವು ನಂಬರೇ ಸರಿ ಇಲ್ಲ ಅಂದರೆ ಹೆಂಗೆ ಮಾಡ್ತಾರೆ?
8 80 88
ನಿಧಾನ ಕೇಳುವ.
ಹಾಂ ಹೇಳಿ.
80 88 6 88 3 3 0.
ಕರೆಕ್ಟಾ?
ಹ್ಞೂ ಕರೆಕ್ಟ್.
ಕನ್ಫರ್ಮ್?
ಹ್ಞೂ
ಓಕೆ. ಫೋನ್ ಮಾಡಿದ್ರೆ ನಿಮ್ಗೆ ಬರಲಿಲ್ಲ ಅಂದರೆ ನಿಮಗೆ ಲಾಸ್. ಅಕಸ್ಮಾತ್ ನಿಮ್ಮ ಚೆನ್ನಾಗಿ ಓರಿ ಕರೆಕ್ಟಾಗೈತಾ?
ಇಲ್ಲ ನಂಬರ್
ಓಕೆ. ಏನು ಮಾಡ್ತಾ ಇದ್ದೀರಾ? ಲಾಳ ಕಟ್ತಾವ್ರೆ. ಆ ಕಟ್ಟಿದಾರೆ ಆಲ್ರೆಡಿ.
ಈಗ ಬಿಚ್ಚಾಕ್ತಾ ಕುಂಟ್ತಾ ಇದ್ರೆ ಬಿಚ್ತಾ ಇರೋದು ಟೈಟ್ ಆಗಿವೆ.
ಟೈಟ್ ಆಗ್ಯಾವ.
ಹ್ಞೂ
ಓಕೆ, ನಿಮ್ಮ ಇಲ್ವಾ?
ಅಲ್ಲಿದ್ದಾವೆ ಸರ್.
ಬನ್ನಿ ಬನ್ನಿ ಬೇಗ, ಬ್ಯಾಟ್ರಿ ಲೋ.
ಬನ್ನಿ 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 ಬಾಮಮ್ಮ.
ಹಾಂ, ಹೋಗಿ ನೀನು.
ಇನ್ನು 5 ನಿಮಿಷ ವೀಡಿಯೋ ಮಾಡೋಕ್ಕಾಗೋದು, ಬ್ಯಾಟ್ರಿ ಲೋ ಆಗಿದೆ.
ಸರ್ ನಮ್ಮದೇ ಸಪ್ರೇಟ್ ಹಾಕ್ರಿ.
ಏ ಇವ್ರದ್ದು ಕುಮಾರಣ್ಣವ್ರದ್ದೆಲ್ಲ ಮಾಡಿಬಿಟ್ಟಿದ್ದೀವಿ.
ಎಂಟು ಜೊತೆ ಇವಾಗ
ಇವಾಗ ಮಾಡಲ್ಲ, ಆಲೇ ಮಾಡಿದ್ವಿ.
ಯಾವಾಗ ಮಾಡಿದೆ?
ಹಾಂ, ಬೆಳಗ್ಗೆ ಮಾಡಿದ್ವಿ ಬಾ.
ಅಯ್ಯ ಸರ್, ಇದೊಂದು ಕರ ಮಾಡ್ರಿ ಹೋಗ್ಲಿ
ಏ ಅದು ಮಾಡಿದ್ದೀವಿ.
ಸರ್. ಈ ಒಂದು ಜೊತೆ ಮಾಡಿ ನನ್ನ ಫೋಟೋ ಹಾಕ್ರಿ.
ಇಲ್ಲ ಬಾ ಇಲ್ಲಿಗೆ ಬಾ. ಅವು ಮಾಡಿರೋ ಎಲ್ಲ ಮಾಡಲ್ಲ.
ಅಯ್ಯೋ ಕಟ್ಸು ಹಾಕಿ ಕಟ್ಸು. ಇವು
ಹಾಂ,
ಇವು ಸರ್, ಇವು ಹಾಂ ಇವು ಮಾಡ್ರಿ.
ಇವು ಮಾಡಿಲ್ಲ.
ಇವು ನಮ್ಮವೇ.
ಯಾರವು? ಇವೆಲ್ಲ ನಿಮ್ಮವೇನಾ? ಹಾಂ,
ಇವು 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 ಅವೋ. ಏ ಇರ ಇಲ್ಲ
ನೀನೇ ಹೇಳ್ಬಿಡು, ಎಲ್ಲ ಗೊತ್ತಲ್ಲ ನಿನಗೆ. ಹೇಳ್ಬಿಡು,
ತಡಿ ಒಂದು ನಿಮಿಷ ಮಾಡ್ತೀನಿ.
ಹೇಳ್ಬಿಡು ನೀನೇ.
ಸರ್. ಮದನ್ ಅಂತ ಹೆಸರು ನಮ್ಮದು.
ಹ್ಞೂ
ನೊಣಿಕೆರೆ ಹೋಬ್ಳಿ, ಮೇಲ್ಕೊಪ್ಲು ಗ್ರಾಮ ಸರ್.
ಹ್ಞೂ ಹಾಂ
ಇವು 1.25 ಹೇಳ್ತಾ ಇದ್ದೀನಿ.
ಹಾಂ
ಇದು ಅಲ್ಲಿ ಮಾಡೈತೆ, ಇದು ಅಲ್ಲಿ ಮಾಡಿಲ್ಲ, ಇದು ಅಲ್ಲಿ ಮಾಡೈತೆ.
ಹ್ಞೂ
ಒಂದು 1.5 ಲಕ್ಷ, 1 ಲಕ್ಷ ಮೇಲೆ ಬಂದರೆ ಬಿಡ್ತೀನಿ.
ಇದಾ? ಹ್ಞೂ ಹಾಂ, ಒಂದೇ ಜಾತಿ.
ಎರಡು ಜೊತೆ, ಒಂದೇ ಜೊತೆ. ಆ ಒಂಟಿ ಕರ ಇವೆ, ಇವಾವೆ.
ಹಾಂ, ಅದಕ್ಕೇನು ಹಂಗೆ ಮಾಡಿದ್ದೀರ?
ಅದು ಹಬ್ಬದ ಖಾರ, ಖಾರ ಹಬ್ಬ ಮಾಡಿರೋದು.
ಅಲ್ಲ ಅದೇನು? ಹಾಂ, ಹಬ್ಬ ಮಾಡಿರೋದಾ?
ಹಬ್ಬ ಹಬ್ಬ
ಹಾಂ, ಓಕೆ ಸರಿ. ನಿಮ್ಮ ನಂಬರು?
6363 48 6521.
6363 48. ಇನ್ನೊಂದು ಸರಿ ಹೇಳಪ್ಪ, ಕೇಳ್ತೀವಿ.
6363 48 6521.
ಹಾಂ ಹ್ಞೂ, ಯೋಗೇಶ್ ಅಂತ.
ಯೋಗೇಶ್ ಅಂತ.
ನಿಮ್ಮ ಅಡ್ರೆಸ್ಸು?
ನಮ್ಮದು ಅಷ್ಟೇ ಮಾಮೂಲಿ ಅಡ್ರೆಸ್ಸೇ.
ಅಷ್ಟೇ, ಇಬ್ಬರದು ಒಂದೇನಾ?
ಹ್ಞೂ,
ಓಕೆ. ಎಷ್ಟಲ್ಲೂ?
ಸರ್.
ಒಂದಲ್ಲ ಐತೆ, ಒಂದಲ್ಲ.
ಇದು ಅಲ್ಲಾಗೈತೆ, ಇದು ಅಲ್ಲಾಗಿಲ್ಲ.
ಹಾಂ ಹಾಂ, ರೇಟು?
ರೇಟ್ 1.25.
1.20.
ಓಕೆ ಸರಿ.
ನಿಂತ್ಕೊಂಡಾಯ್ತಾ?